ಓಹೋ, ಶೀಲಾದೇವಿ ಅವರು ಬರಬೇಕು ಬರಬೇಕು.
ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ.
ಓಹೋ ಹೋ ಹೋ ಹೋ, ನೀನು ನನ್ನನ್ನು ಹುಡುಕ್ತಾ ಇದ್ದೆ, ಅದ್ಯಾಕೋ ಕಾಣೆ.
ಆ ಆ, ಆ. ಮೊದ್ಲು ಹೇಳಿರೋ ಒಗ್ಟನೆ ಇನ್ನೂ ಬಿಡಿಸಿಲ್ಲ ನೀವು, ನಿಮ್ಗೆ ಇನ್ನೊಂದ್ ಬೇರೆ ಒಗ್ಟನ್ನ ಅಲ್ಲಾಡಿಸ್ತಾರಾ?
ಅಯ್ಯಯ್ಯೋ,
ಆ.
ಬಿಡಿಸ್ತೀನಿ, ಸರಿಯಾಗಿ ಬಿಡಿಸ್ತೀನಿ ನಿಂಗೆ ಗ್ರಾಚಾರನ. ಈಗ ಈಗ ಹಂಗಾಗೆ ಒಂದು ಮಾತು ಹೇಳ್ತೀನಿ ಕೇಳು.
ಒಂದ್ ಯಾಕೆ 100 ಬೇಕಾದ್ರೂ ಹೇಳಿ.
ನನ್ನ ಕಂಡಂಗೆ
ಆ
ಒಂದು ಹುಡುಗ ಇಬ್ರು ಹುಡುಗಿರ್ನ ಲವ್ ಮಾಡೋನೆ, ಏನೇನೋ ಮಾಡ್ಕೊಂಡವ್ರೆ ಅವರೆಲ್ಲ, ಅದನ್ನು ಕೇಳಿದೀವಿ.
ಆ ಆ ಆ ಹ್ಮ್
ಅದೇ ಒಂದು ಹುಡುಗಿ ಇಬ್ಬರನ್ನ ಲವ್ ಮಾಡೋದು, ಮದುವೆ ಆಗೋದು ಎಲ್ಲಾದ್ರೂ ಈ ಜಗತ್ತಿನಲ್ಲಿ ಬೇಡ.
ಹ್ಮ್ ಹ್ಮ್
ಇವ್ರನ್ನ ಕೇಳಿ ಎಲ್ಲ ನೋಡಿದಿರಪ್ಪ ನೀವಾರ್ವಾ ಇಂಥವ್ರು ಅವರೆಲ್ಲ ನಾವೇನು ಮಾಡಾಗಿದ್ದು?
ಊರವ್ರಿಗೆಲ್ಲ ನಿದ್ ಬಂದ್ರು ನಿಂಗ್ ಬಂದಿಲ್ವಲ್ಲ, ಅಲ್ಲಿ ಬಿಟ್ಕೊಂಡು ಹೆಂಗ್ ಕೂತಿದ್ಯಾ ನೋಡು. ಈಗ ಕಾಲ ಬದ್ಲಾಗೋಗಿದೆ ಪತಿ. ನಿಮಗೆ ಹೆಂಗೆ ಇಬ್ಬಿಬ್ರು ಹುಡುಗಿರು ಮೂರ್ ಮೂರ್ ಜನ ಹುಡುಗಿರ್ ಬೇಕು ಅನ್ಸುತ್ತಾ, ಹಂಗೆ ಹುಡುಗಿರ್ಗೂ ಇಬ್ಬಿಬ್ರು ಮೂರ್ ಮೂರ್ ಜನ ಇರ್ಲಿ ಅಂತ ಆಟ ಆಡಿಸ್ತಿರ್ತಾರಪ್ಪ. ಅದ್ ಸರಿ, ಅಂತ ಹುಡುಗಿ ಯಾರಪ್ಪ ನಮ್ಮೂರಲ್ಲಿರೋಳು?
ಹಾಂ ಹಾಂ, ಆ ಹುಡುಗಿ ಅವಳು
ಆ
ಒಂಥರ ನೋಡಕ್ಕೆ ನಿನ್ನಂಗೆ
ಆ ಆ ಹ್ಮ್
ಎಲ್ಲ
ಅಲ್ಲೇ ನಿಂತ್ಕೊಂಡು ಹೇಳು.
ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಅವೇ.
ಆ
ಅವಳೊಂಥರ ಶೂರ್ಪನಕ್ಕಿದ್ದಂಗೆ.
ಆ
ಅವಳು ಮಾರೋದು ಮಾತ್ರ ಏನು ಹೇಳು?
ಆ
ಸಾಬೂನು.
ಅಂದ್ರೆ ನೀನು ನನಗೆ ಹೇಳ್ತಾ ಇದೀಯಾ?
ಅಲ್ಲ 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 ಅಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಎಗಲ್ ಮುಟ್ ನೀ ಯಾಕೆ ನೋಡ್ಕತೀಯೇ?
ಅಂದ್ರೆ ನೀನ್ ಹೇಳಿದ ರೀತಿ ನೋಡಿದ್ರೆ ನನ್ ಕಡೆನೆ ಬೆರಳು ಮಾಡಿ ತೋರಿಸ್ದಂಗಿತ್ತು, ಅದಕ್ಕೆ ಹೇಳ್ದೆ.
ಅಂದ್ರೆ ನೀನು ಯಾರಿಗಾರುವೆ ಒಗ್ಟು ಹೇಳಿದ್ದ?
ಏನ್ ಪತಿ ಹೀಗೆ ಹೇಳ್ತಾ ಇದೀಯಾ? ನಿನ್ನನ್ನ ಬಿಟ್ಟು ನಾನ್ ಬೇರೆ ಯಾವ್ದಾದ್ರು ಹುಡುಗನ್ನ ನೋಡ್ತೀನ? ನಾನು ನನ್ ಕಣ್ಣೆತ್ತು ನೋಡೋದಿಲ್ಲ.
ಅಯ್ಯೋ ಛೇ ಛೇ ಛೇ,
ನಿನ್ ಮೇಲಾಣೆ, ನಿಮ್ಮಪ್ಪನ್ ಮೇಲಾಣೆ, ನಿಮ್ಮವ್ವ.
ನಾನೇ ಮುಂದೆ ಅಂದ್ರ ನನ್ಗಿಂತ ಮುಂದೆ ಬಂದ್ರೆ ಬಡ್ಡೆ ಏನ್ ಮಾಡ್ಲಿ?
ಅನ್ಕಂಡೆ ನಾನು, ಸರಿಯಾಗಿ ಅನ್ಕಂಡೆ. ಇವಳು ಯಾವಾಗ ಲಕ್ಕೋ ಹೊಡೆದವ್ರ ನಿಂತ್ಕೊಂಡ್ಲು, ಇಲ್ಲೇನೋ ಒಂದು ಗ್ರಾಚಾರ ಬಂದು ಒದಗ್ತು ಅಂತ ಅನ್ಕಂಡೆ.
ಲಾಕ್ ಹೊಡಿತಾ ಇವಳ್ಗ ಗುಟ್ಟು ರಟ್ಟಾಯ್ತು ಅಂತ ಆಡ್ತಾರ ನಾಟಕ.
ಲೇ, ಗುಟ್ಟು ಇಲ್ಲ ರಟ್ಟು ಇಲ್ಲ. ನಾನು ಇವಳನ್ನ ಇವಳನ್ನ
ನೀನ್ ಈ ತರ ಸೌರ್ಲಿ ಅಂತ ಈ ತರ ಬಟ್ಟೆ ಹಾಕೊಂಬಂದ ನಾನು.
ಸಾವಿರದು ಅಂದ್ರೆ ಸ್ವಲ್ಪ ಇಷ್ಟನೇ ಕಣ್ತಾನೆ.
ನಾನು ಇವಳುವೆ ತುಂಬ ಲವ್ ಮಾಡ್ತಾರೆ.
ಏನಪ್ಪ ಮಗನೇ, ನೀನೊಬ್ನೇ ಗಂಡ್ಸು ಲವ್ ಮಾಡಕ ಎರಡು ನಾವೇನು ಎಮ್ಮೆ ಮೀಸಕ್ ಹೋದವ? ನಾನ್ ಕಡೆ ಲವ್ವನು.
ನಾನು ಲವ್ ಮಾಡ್ತಾ ಇರೋದು ನಿಜ, ಮದುವೆನೂ ಇವಳನ್ನೇ ಆಗೋದು.
ಏ, ನಾನು ಮದುವೆ ಆಗೋದು.
ನಾನು ಮದುವೆ ಆಗೋದು, ನಾನು ಇಷ್ಟಪಟ್ಟಿರೋದು.
ನಾನು.
ಈಗ ಒಂದು ಕೆಲಸ ಮಾಡೋ,
ಅದೇನು ಹೇಳಪ್ಪ?
ನಾನು ನೀನು ಇಬ್ರು ಕಚ್ಚಾಡೋದು ಬೇಡ. ಅದ್ರ ಬದಲು ಈ ನನ್ನ ಅರ್ಗಿಣಿನೇ ಕೇಳ್ಬಿಡು.
ಅದೇನೋ ಉದುರ್ಸವ.
ಹೇಳಿ ಶೀಲಾದೇವಿ ಅವರೇ.
ಏನು ಹೋದ್ರು ಸರ್?
ಹೋಗ್ತಾ.
ಅಲ್ಲ, ಒಂದು ಹೆಣ್ಣಾಯಿಗೆ ಎರಡು ಗಂಡು ನಾಯಿ ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ರಲ್ಲ, ಅವಾಗ ನಾನು ಒಂದ್ ಮಾತು ಕೇಳ್ಬೇಕು ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ? ಆ? ನಿಮ್ಮಿಬ್ರು ಕಾಟಕ್ಕಿಂತ ಇವ್ರ ಕಾಟನೇ ಜಾಸ್ತಿ ಆಗೋಯ್ತು ನನ್ಗೆ. ಈಗ ನಾನು ನಿಮ್ಮಿಬ್ರು ಮದ್ವೆ ಆಗಲ್ಲ.
ಯಾಕೆ?
ಯಾಕೆ ಅಂದ್ರೆ ನಾನೊಂದು ಒಗ್ಟ ಹೇಳಿದ್ನಲ್ಲ, ಉತ್ತರ ಹೇಳಿ ಅಂತ ಹೇಳಿದ್ನಲ್ಲ, ನೀನ್ ಹೇಳ್ದ?
ಇಲ್ಲ.
ನೀನ್ ಹೇಳ್ದ?
ನಾನು ಹೇಳಲಿಲ್ಲ.
ಅದಕ್ಕೇನೆ ನಾನು ನಿಮ್ಮಿಬ್ರು ಮದ್ವೆ ಆಗಲ್ಲ.
ಮದುವೆ ಆಗ ಆ ಒಗ್ಟು ನೀ ಹೇಳದ್ದು ನಮಗೂ ಅರ್ಥ ಆಗಲ್ಲ ಇನ್ನುವೆ.
ಅದೇನೋ ನೀನೇ ಮುಂದಕ್ಕೆ ಹೋಳವ.
ಏನು ನೀನು ಹೇಳು ಆ ಒಗ್ಟು ಅರ್ಥ.
ಒಗಟಿಗೆ ಉತ್ತರ ಅಳಿಲು.
ಹಾ,
ಆ.
ಅಳಿಲು?
ಬಾ ನೀನ್ ಇತ್ತಾಗೆ ದಬ್ಗಿ ಬಾ ಕಣ್ಣೆ ಅನು.
ಓ, ಅಳಿಲು ಅಂದ್ರೆ ಹಳ್ಳಿ ಕುಂಚ ಅಂತಾರಲ್ಲ ಅದು.
ಆ ಆ ಅದಕ್ಕೆ ನಾಲ್ಕು ಕಾಲಿದ್ಯಾ,
ಅದೇ
ಹೌದು.
ಅದೇ
ಒಂದ್ ಬಾಲ ಇದೆಯಾ, ಮರದಿಂದ ಮರಕ್ಕಾರುತ್ತಾ,
ಹೌದು.
ಆರುತ್ತೆ.
ಮೂರ್ ನಾಮ ಇದೆಯಾ, ಎರಡು ಕಣ್ಣಿದ್ಯಾ,
ಅಯ್ಯೋ ನೀನಾವ ಎಲ್ಲ ಅಲ್ಲಲ್ಲೇ ಅದೇ ಮುಂದೆ ಕೇಳು.
ಎಲ್ಲ ಅಲ್ಲಲ್ಲೇ ಇದ್ಮೇಲೆ ಅದೇ ಉತ್ತರ.
ಅಳಿಲು.
ಇದು ನಂಗೆ ಗೊತ್ತಿತ್ತು, ಈ ನನ್ನ ಮಗ ಕಾಪಿ ಮಾಡಿದ್ರಂತ ನಾನು ಹೇಳಿಲ್ಲ.
ಅಯ್ಯೋ ಚಿನ್ನ, ಇಲ್ಲಿ ನೋಡು ಚಿನ್ನ,
ಎಷ್ಟು ಸುಳ್ಳು ಹೇಳ್ತಾರೆ ನೋಡು, ಗೊತ್ತಿತ್ತು.
ಈ ಒಗಟ್ಗೆ ಇಲ್ಲಿ ನೋಡು, ಫೇಸ್ ಟು ಫೇಸ್. ಈ ಒಗಟ್ಗೆ ಉತ್ತರ ನಂಗೆ ಮೊದಲೇ ಗೊತ್ತಿತ್ತು.
ಯಾಕೆ ಹೇಳಲಿಲ್ವೋ?
ಅಯ್ಯೋ, ಮದುವೆ ಆಗ ಈ ಒಗಟೆಲ್ಲ ಯಾಕೆ ಬೇಕು? ಫಸ್ಟ್ ನೈಟಲ್ಲಿ ಮಾತಾಡ್ಬೇಕಾದ್ರೆ ಹಂಗೆ ಒಗಟು ಹೇಳೋಣ ಅಂತ ಅನ್ಕೊಂಡೆ. ಏನ
ನನಗೆ ಗೊತ್ತಿಲ್ಲ, ನೀವಿಬ್ರು ಹೋಗ್ತೇನೆ ಬಿಡ್ಸಿಲ್ಲ, ನಾನು ನಿಮ್ಮಿಬ್ರು ಮದ್ವೆ ಆಗಲ್ಲ.
ಏ, ಹಂಗನ್ಬಿಡಪ್ಪ.
ಏನು?
ನಾನು ಹೋಗ್ತಾ ಬಿಡ್ಸೋದ, ಆಮೇಲೆ ಬಿಡ್ಸವ. ನಾನೇ ನಿನ್ನ ಮದುವೆ ಆಗೋದು ಕಣ್ ಬಾ.
ಏಯ್ ಚಿನ್ನ, ನಾನು ನಿನ್ನ ಮದುವೆ ಆದ್ರೆ ರಾಣಿ ರಾಣಿ ಥರ ನೋಡ್ಕೋತೀನಿ.
ನಿಜವಾಗ್ಲೂ?
ನೀನೊಬ್ನೇ ಗಂಡ್ಸು, ಮಾಗಣಿ ತರ ನಾನು ನೋಡ್ಕೊತೀನಿ ಬಿಡ.
ಏಯ್, ನಾನೇ ಮದುವೆ ಆಗ್ಬೇಕಣ.
ಏ, ನಾನ್ ಮದುವೆ ಆಗೋದು.
ಏಯ್, ನಾನು
ಏ, ನಾನ್ ಮದುವೆ ಆಗೋದು.
ಯಾಕ್ರೋ ಹಿಂಗ್ ದರ ದರ ಅಂತ ಎಳ್ದಾಡ್ತಾ ಇದ್ದೀರ ನನ್ನ?
ಸಂಗೀತ.
ಬೇಡ, ಇದ್ರಲ್ಲಿ ಹಾಕಿ ಯೂಟ್ಯೂಬಲ್ಲಿ.